ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ನನ್ನ ಮತ್ತು ನನ್ನ ಮಗನ ಇಬ್ಬರನ್ನೂ ಬಸ್ ಹತ್ಸೋಕ್ಕೆ ಅಂತ ರಾಖಿ ಅವರು ಸ್ಟ್ಯಾಂಡಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ರಾಖಿ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಸೊ ಹಾಗಾಗಿ ಡ್ಯೂಟಿ ಮುಗಿಸ್ಕೊಂಡು ನಾನು ಜಾಯ್ನ್ ಆಗ್ತೀನಿ, ನೀವು ಹೋಗಿರಿ, ಆ ಕಡೆಯಿಂದ ನಾನು ಪಿಕಪ್ ಮಾಡ್ಕೊಬರ್ತೀನಿ ಅಂತ ಹೇಳಿದ್ರು. ಸೊ ನಾನು ಮತ್ತು ನನ್ನ ಮಗ ಇಬ್ಬರೇ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ತುಂಬ ವರ್ಷನೇ ಆಯಿತು, ಅಂದರೆ ಒನ್ ಇಯರ್ಗಾಯಿತು ನಾನು ಬೆಂಗಳೂರಿಗೆ ಹೋಗಿ, ಅದರಲ್ಲೂ ನಮ್ಮ ಅತ್ತೆ ಮನೆಗೆ ಹೋಗಿ. ಫೈನಲಿ ಹೊರಡೋಣ ಅಂದ್ಬಿಟ್ಟು ಬಂದ್ವಿ. ಹಾಗೆ ಇಲ್ಲಿ ಕುದುರೆ ಗಾಡಿ ಹತ್ರ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ನನ್ನ ಮಗನ ನಿಲ್ಲಿಸಿ ಒಂದು ಫೋಟೋ ತೊಗೊಂಡ್ವಿ. ನೋಡಿ, ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇದೆ. ಬಟ್ ನಮಗಂತೂ ಸೀಟ್ ಸಿಕ್ತು, ಇಬ್ಬರು ಹತ್ತಿ ಕೂತ್ಕೊಂಡ್ವಿ. ಎಲ್ಲರೂ ಅಂತ ಇದ್ರು, ಇಬ್ಬರೇ ಹೋಗ್ತೀರಾ ಇಬ್ಬರೇ ಹೋಗ್ತೀರಾ, ಅದು ಬೆಂಗಳೂರು ಹೇಗೋ ಏನೋ ಅಂತ. ನಿಜವಾಗ್ಲೂ ಇಬ್ಬರೇ ಹೋಗ್ತೀವಿ, ಯಾಕೆಂದರೆ ಒಂದೇ ಬಸ್ ಹತ್ತೋದು. ಕುಂಬ್ಳಗೂಡು ಹತ್ರ ಸ್ಟಾಪು ಇಳ್ಕೊಂಡ್ರೆ ಆಮೇಲೆ ನಮ್ಮ ಮಾವ ಇಲ್ಲ ನಮ್ಮ ಮೈದುನ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ನಾನು ಮೊದಲೆಲ್ಲ ಭಯ ಆಗ್ತಾಯಿತ್ತು ಸ್ವಲ್ಪ ಹೋಗೋಕ್ಕೆ, ಇವಾಗ ಆ ಥರ ಏನಿಲ್ಲ, ನಾನೊಬ್ಬಳೇ ಹೋಗ್ತೀನಿ. ಹಾಗೆಯೇ ಹಿತುಗೂ ಬೇಜಾರಾಗಬಾರ್ದು ಅಂದ್ಬಿಟ್ಟು ಅವನಿಗೆ ಕೂಡ
ಲೈನ್ ಹಾಕಿ
ಇದಕ್ಕೆ
ಸೊ ಹಾಗಾಗಿ
ಆ ಕಡೆನೂ ನೀನು ಹೊಡಿಸ್ಕೊಂಡಿರೋದು ಪೊಲೀಸ್ ಕಟಿಂಗ್ ಅಲ್ವಾ? ಹಿಂದ್ಗಡೆ ಹೆಂಗಾಗ್ಬಿಟ್ಟೈತೆ ಇದು.
ಮಮ್ಮಿ ಬಾರ್ಬರ್ ಜೊತೆ ನಾನು ಮಾತಾಡ್ತಿದ್ದೆ ಜಾಸ್ತಿ ಇಲ್ಲ.
ಈಗ ದೊಡ್ಡವನಾಗ್ಬಿಟ್ಟವನು. ಇಲ್ಲಿ ನೋಡಲಿ,
ಕಿತ್ತಾಕ್ ಮಾಡ್ತೀನಿ ಎಲ್ಲ.
ಹಂಗೆ ಮಡ್ಗಂಗಿಲ್ಲ. ಅವ್ರು ಮಡಗ್ಲಿ, ನಾನು ಮಡ್ಗಲ್ಲ.
ಫೈನಲಿ ನಾಲ್ಕು ಕಂಬಕ್ಕೆ ಬಸ್ ಬಂತು. ಅಂದರೆ ಮಾವ ಅವ್ರಿಗೆ ಫೋನ್ ಮಾಡಿದೆ, ಹೊರಡ್ತಾ ಇದ್ದೀನಿ ಅಂದರು. ಅಷ್ಟರಲ್ಲಿ ಬಸ್ ಬಂತಲ್ಲ, ಸೊ ಹಾಗಾಗಿ ಬಸ್ಸಲ್ಲೇ ಬರ್ತೀನಿ ಬಿಡಿ ಅಂತ ಹೇಳಿ ಫೈನಲಿ ಬಂದು ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ.
ಇಲ್ಲಿ ಈ ಕಡೆ ಜನ ಕಮ್ಮಿ, ನಾಯಿ ಜಾಸ್ತಿ. ಕಚ್ಬಿಟ್ಟವು ಸುಮ್ಮನೆ.
ಏ ಮುತ್ತಕಲ್ಲ ಸೋರಕ್ ಹೋದೆ ವಾರ ಅಂತ ಇದ್ದವ.
ಮುದ್ಕೊಟ್ರೆ ಬಾಕಂದ.
ಬಾಕಂದ ವಿಸ್ಕ.
ಎಲ್ಲಿಗೆ ಬಂದಿದ್ದೀನಿ ಅನ್ನೋ ಕಂಪ್ಲೀಟ್ ವೀಡಿಯೋ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ನಾನಿದು ಬೆಂಗಳೂರಿಗೆ ಬಂದಿದ್ದೀನಿ.
ಇವತ್ತಿವತ್ತು
ರಾಖಿ ಅವರ ಬಾಸ್ ಮಗಳದು ಮದುವೆ ಇತ್ತು. ಅಂದರೆ ಮೊದಲು ಕೆಲಸ ಮಾಡ್ತಿದ್ದು ಅವರು ಇಲ್ಲೇ. ಸೊ ಹಾಗಾಗಿ ಅವರು ಬಂದು ಫ್ಯಾಮಿಲಿ ಸಮೇತ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಬಂದ್ವಿ. ಅಂದರೆ ಅತ್ತೆ ಮತ್ತು ಮಾವ ಅವರು, ಅಮ್ಮನಿಗೆ ಸ್ವಲ್ಪ ಕಣ್ಣಿಂದು ಆಪ್ರೇಷನ್ ಆಗಿರೋದ್ರಿಂದ ಅಮ್ಮ ನಮ್ಮ ಮನೇಲೇ ಇದ್ದಾರೆ. ಸೊ ಹಾಗಾಗಿ ನಮ್ಮ ಅತ್ತೆಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವ್ರು ಬರಲಿಲ್ಲ. ನಾನು, ರಾಖಿ ಅವರು ಮತ್ತು ನನ್ನ ಮಗ ಬಂದಿದ್ದು. ಬಟ್ ಅವರು ಕೂಡ ಕೆಲಸ ಇತ್ತು, ಹಾಗಾಗಿ ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಾನು ಮತ್ತು ನಮ್ಮ ಇತ್ತು ಇಬ್ಬರೂ ಬಸ್ಸಲ್ಲಿ ಬಂದ್ವಿ. ಆ ವಿಡಿಯೋ ಕೂಡ ಇಲ್ಲಿ ಶೇರ್ ಮಾಡಿರ್ತೀನಿ, ಸ್ಕಿಪ್ ಮಾಡಿದೆ ನೋಡಿ. ಇವಾಗ ಫೈನಲಿ ನಮ್ಮ ಅತ್ತೆ ಬ ಮನೆಗೆ ಬಂದಿದ್ದೀವಿ, ಚಿಕ್ಕತ್ತೆ ಮನೆಗೆ. ಇಲ್ಲಿಂದ ಇವಾಗ ರೆಡಿಯಾಗಿ ಹೋಗಬೇಕು. ನೋಡಿ, ಇದೇ ನಮ್ಮ ಚಿಕ್ಕತ್ತೆ ಮನೆ, ನಮ್ಮ ಅತ್ತೆಯ ತಂಗಿ ಮನೆ. ಒಂದು ವರ್ಷನೇ ಆಗೋಯ್ತು ಆ್ಯಕ್ಚುಲಿ ನಾನು ಬಂದು.
ಮಮ್ಮಿ ಮಮ್ಮಿ ಬನ್ನಿ, ಮೇಲ್ಗಡೆ ಹೋಗೋಣ. ಮೇಲ್ ಮಮ್ಮಿ ಮಮ್ಮಿ ಬನ್ನಿ.
ತುಂಬ ಮೆಮೊರೀಸ್ ಐತೆ ಈ ಮನೆ. ಮನೆ ಒಂಥರ ನನಗೆ ತವ್ರ ಮನೆ ಥರನೇ.
ಕಾವ್ಯ ಮಮ್ಮಿ, ಮಮ್ಮಿ ಮಮ್ಮಿ, ಇಲ್ಲ, ಇಲ್ಲಿ ಬಿಡಿ, ಇಲ್ಲಿ.
ಏಕೆಂದರೆ ಎಲ್ಲ ಹೆಣ್ಮಕ್ಳು ಅವ್ರ ತವ್ರ ಮನೆಗೆ ಹೋಗಬೇಕು ಅಂದರೆ ಎಷ್ಟು ಖುಷಿ ಖುಷಿಯಾಗಿ ಹೋಗ್ತಾರೆ ಅಲ್ವಾ, ನಮ್ಮ ತವ್ರ ಮನೆಗೆ ಹೋಗ್ತೀವಿ ಅಂತ. ಸೇಮ್ ಫೀಲಿಂಗು ನನಗೆ ಈ ಮನೆಗೆ ಬಂದರೆ ಆಗೋದು. ಯಾಕೆಂದರೆ ಕೆಲವು ಒಂದೊಂದು ಸಂಬಂಧನೇ ಹಾಗೆ ಅಲ್ವಾ. ನಮ್ಮ ಅತ್ತೆ ನಮ್ಮ ಮಾವ ಅಂತೂ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಸೊ ಹಾಗಾಗಿ ನನಗೆ ಈ ಮನೆಗೆ ಬರೋದು ಅಂದರೆ ಖುಷಿ ಖುಷಿಯಾಗಿ ಬಂದ್ಬಿಡ್ತೀನಿ. ಬಟ್ ಇಲ್ಲಿಂದ ಹೋಗ್ಬೇಕಾರಂತೂ ತುಂಬ ಬೇಜಾರಿಂದ ಹೋಗ್ತೀನಿ. ಈ ವರ್ಷ ನಾನು ಜಾಸ್ತಿ ಇಲ್ಲಿಗೆ ಬರೋಕ್ಕೆ ಆಗಲಿಲ್ಲ. ಮೇನ್ ರೀಸನ್ ಏನಪ್ಪ ಅಂದರೆ, ಈ ವರ್ಷ ನಾನು ಕ್ಯಾ ಜಾಬಿಗೆ ಸೇರಿಕೊಂಡೆ ಅಲ್ವಾ. ಸೊ ಹಾಗಾಗಿ ಹಬ್ಬಗಳು ಇವರು ಕೂಡ ಮಾಡಲಿಲ್ಲ ಕೆಲವೊಂದೊಂದು ಹಬ್ಬಗಳು. ಏಕೆಂದರೆ ಇವ್ರ ಕಡೆಯೂ ಒಬ್ಬರು ತೀರೋಗಿದ್ರು. ಸೊ ಹಾಗಾಗಿ ಒನ್ ಇಯರ್ ತುಂಬ ತನಕ ಇಲ್ಲೂ ಹಬ್ಬಗಳು ಮಾಡೋ ಹಂಗೆ ತನಕ ಇಲ್ಲೂ ಯಾವುದೇ ಥರ ಹಬ್ಬಗಳು ಮಾಡೋಂಗಿಲ್ಲ.
ಆಗಲ್ಲ ಅಲ್ವಾ?
ಸೊ ಹಾಗಾಗಿ ಇಲ್ಲಿಗೂ ಕೂಡ ನಾನು ಬರೋಕ್ಕಾಗಲಿಲ್ಲ. ನಮ್ಮನೇಲೂ ಹಬ್ಬ ಮಾಡಿಲ್ಲ, ಬಟ್ ನಾವು ಇಲ್ಲಿಗೆ ಬರೋಕ್ಕಾಗಲಿಲ್ಲ. ಮೇನು ಇನ್ನೊಂದು ಕೆಲ್ಸಕ್ಕೆ ಸೇರಿಕೊಂಡೆ. ಸೊ ಹಾಗಾಗಿ ಇಲ್ಲಿಗೆ ನಾನು ಬಂದೇ ಇಲ್ಲ. ಒನ್ ಇಯರ್ ಆದಮೇಲೆ ಬಂದಿರೋದು. ಸೊ ಹಾಗಾಗಿ ತುಂಬಾ ಖುಷಿಯಾಯಿತು. ಫೈನಲಿ ಈ ಮನೆಯದು ವೀಡಿಯೋನು ಕೂಡ ಹಾಕಿರ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ಇವ್ರದ್ದು ಸ್ವಂತ ಮನೆಯೇ. ಅಂದರೆ ಸ್ವಲ್ಪ ಫಸ್ಟು ನಮ್ಮ ಮಾವ ಕಟ್ಟಿದಾಗ ಇದು ಒಂದೇ ಮನೆ ಇದ್ದಿದ್ದು. ಇಲ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ಫುಲ್ಲು ಖಾಲಿ ಖಾಲಿ ಸೈಟ್ ಇದ್ದಿದ್ದು.
ಖಾಲಿ
ಅಲ್ಲೊಂದು ಮನೆ ಇತ್ತಲ್ಲ, ಆ ಮನೆ ಬಿಟ್ಟು ಇಲ್ಲಿ ಯಾವುದೂ ಮನೆ ಇರಲಿಲ್ಲ. ಇವಾಗ ರೀಸೆಂಟಾಗಿ ಇಲ್ಲೊಂದು ಮನೆ, ಮತ್ತು ಅಲ್ಲಿ ಶಟರ್ ಹಾಕ್ತಾಯಿದ್ದಾರಲ್ಲ ಆ ಮನೆ ಆಗಿರೋದು. ನೋಡಿ, ಇಲ್ಲೆಲ್ಲ ಫುಲ್ಲು ಮರ, ಫುಲ್ಲು ಕಾಡು ಥರ. ಮತ್ತು ಅಲ್ಲೋ ಅಲ್ಲಿ ಕಾಲೇಜಿದೆ.
ಅಷ್ಟು ಒಂದು ಸಲನೇ ಹೇರ್ ಕಟ್ ಮಾಡಿಸಿದ್ದು, ಅದು ಫ್ರಂಟ್ ಕಟ್ಟು, ಅದು ಇಲ್ಲೇ ಮಾಡಿಸಿದ್ದು. ಹಾಗಾಗಿ ಮತ್ತೆ ಇನ್ನೊಂದು ಸಲ ಫ್ರಂಟ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಐಬ್ರೋ ಕೂಡ ನೆನ್ನೆ ಟೈಮ್ ಆಗಿತ್ತು ಅಂತ ನಾನು ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಐಬ್ರೋ ಮತ್ತು ಹೇರ್ ಕಟ್ ಮಾಡಿಸೋಣ ಅಂತ ಬಂದಿದ್ದೀನಿ. ನೋಡೋಣ, ಪಾರ್ಲರ್ ಓಪನ್ ಇದ್ದರೆ ಖಂಡಿತ ಮಾಡಿಸ್ತೀನಿ, ಇಲ್ಲ ಅಂದರೆ.
ಅಕ್ಕ, ನಾನು ನಿಮ್ಮ ಹೆಸರೇ ಕೇಳಿಲ್ಲ. ನಿಮ್ಮ ಹೆಸರೇನು? ಗಿರಿಜಮ್ಮ.
ಅವ್ರದ್ದು ಫೋನ್ ನಂಬರ್ ಇಸ್ಕತ್ನಿ ಅಂತಲ್ಲ, ಇಸ್ಕೋ.
ಹ್ಞೂ ಅಕ್ಕ, ಇಲ್ಲಿಗೆ ಬಂದಾಗ ನಿಮ್ಗೆ ಫೋನ್ ಮಾಡೋಕ್ಕೆ ನಂಬರ್ ಕೊಡಿ ಅಕ್ಕ.
ನಮ್ಮ ಅತ್ತೆ ಫ್ರೆಂಡು.
ನಿನ್ನ ಫ್ರೆಂಡು.
ಇವಾಗ ನನ್ನ ಫ್ರೆಂಡು.
ಇದು ಚೆಲ್ಬಿಟ್ಟಿ ಲಾಕ್ ಮಾಡೋದು.
ಲಾಕ್ ಲಾಕ್ ಹಾ.
ನಾಯಿಗಳು ಅಂದರೆ ಪ್ರೀತಿ ಜಾಸ್ತಿ.
ನೋಡಿ ನಮ್ಮ ಕಚ್ಬಿಡ್ತಂತೆ. ಬೇಡ ಬೇಡ ಬೇಡ, ನಮ್ಮ ಹತ್ರ ಬರಬೇಡ ನೀನು.
ನೋಡಿ ಫೈನಲಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ.
ಆಕಣ ಅಂತೆ.
ಹಂಗೆ ಇರ್ಬೇಕಂತ.
ಹಾಂ,
ಏನ ತಿನ್ನ ನಿನ್ನಂಗೆ ಅದಲ್ಲ ಅದನ್ನು.
ಏನ
ಬೇಡವಾ ಪಾನಿ ಕಣ. ಹ್ಮ್ ಹ್ಮ್
ತೆಗೆ.
ಹ್ಮ್
ಹೋಗೋಣ ಅಲ್ಲಿ
ಓ, ಕೋಟ್ಯಾಂತರ ರೂಪಾಯಿ ಕಣಮ್ಮ ಅದು ಅಪಾರ್ಟ್ಮೆಂಟ್, ಕೋಟ್ಯಾಂತರ ರೂಪಾಯಿ ಅಪಾರ್ಟ್ಮೆಂಟ್.
ನೋಡಿ ನಮ್ಮ ಅತ್ತೆ ಹೆಂಗೆ ತಿಂತವ್ರೆ.
ಹ್ಮ್
ಹ್ಮ್ ಹ್ಞೂ ಯೂಟ್ಯೂಬಲ್ಲಿ ಹಾಕ್ತಾಳೆ.
ಹೆಂಗ್ ತಿಂತ ನೋಡು ಅಂತ.
ನೋಡಿ ಹೆಂಗೆ ತಿಂತಾವನೆ.